ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ನಾನಿನ್ನ ಧ್ಯಾನದೊಳಿರಲು ಕಾದಂಬರಿಯ 9ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಕತೆ ಮುಂದುವರ್ಸೋಣ ಅಲ್ಲ? ಅಮ್ಮ, ಸಂಧ್ಯಾ ನನ್ನ ಜೊತೆ ಮಾತೇ ಆಡ್ತಿಲ್ಲ ಕಣಮ್ಮ, ಛಾಯಾ ಹೇಳಿದಾಗ ಚಂದ್ರಿಕಾ ಚಿಂತೆಗೊಳಗಾದರು. ರವಿಮಾಮನ ಮನೆಯ ಗೃಹ ಪ್ರವೇಶ ಮುಗಿಸಿ ಊರಿಗೆ ಬಂದ ದಿನದಿಂದಲೂ ಸಂಧ್ಯಾ ಚಂದ್ರಿಕಾ ಅವರ ಮನೆಗೆ ಬಂದಿರಲಿಲ್ಲ. ಫಂಕ್ಷನ್ ಮುಗಿದ ಮೇಲೆ ಊರಿಗೆ ಬರೋವಾಗಲೂ ಸಪ್ಪಗಿದ್ಲು. ಹೋಗ್ತಾ ಎಷ್ಟು ಲವಲವಿಕೆಯಿಂದ ಇದ್ದ ಹುಡುಗಿ ಬರ್ತಾ ತುಂಬ ಸಪ್ಪಗಾಗ್ಬಿಟ್ಲಪ್ಪ. ಅವತ್ತಿಂದ ಮನೆಗೆ ಬಂದಿಲ್ಲ ನೋಡು. ನೀನು ಹೋಗಿದ್ಯಾ ಅವ್ರ ಮನೆಗೆ? ಛಾಯಾಳನ್ನು ವಿಚಾರಿಸಿದರು ಚಂದ್ರಿಕಾ. ಇವಾಗ ಹೋಗಿ ಬಂದೆ. ಅವತ್ತು ಊರಿಂದ ಬಂದಾಗಿಂದ ಅವಳು ಕಾಲೇಜಿಗೆ ಬಂದಿಲ್ಲ ಕಣಮ್ಮ. ಕಾಲೇಜಲ್ಲಿ ಸಿಂಗಿಂಗ್ ಕಾಂಪಿಟೇಷನ್ ಇದೆ, ಸಂಧ್ಯಂಗೂ ಪ್ರಾಕ್ಟೀಸ್ ಮಾಡೋಕ್ಕೆ ಹೇಳು ಅಂತ ರೂಪಾ ಮಿಸ್ ಹೇಳಿದ್ರು. ಅದನ್ನೇ ಹೇಳೋಕ್ಕೆ ಅಂತ ಅವ್ರ ಮನೆಗೆ ಹೋಗಿದ್ದೆ. ಅದೇ ಆ ಗೀತಾ ಆಂಟಿ ಇದ್ದರು, ಸಂಧ್ಯಂಗೆ ಹುಷಾರಿಲ್ಲ ಮಲ್ಕೊಂಡಿದ್ದಾಳೆ ಅಂತ ಹೇಳಿದ್ರು. ಅವಳ ರೂಮಿಗೆ ಹೋಗಿ ನೋಡಿದೆ ಕಣಮ್ಮ. ನಾನು ಒಳಗೆ ಹೋಗೋದನ್ನು ನೋಡಿ ಕಣ್ಣು ಮುಚ್ಕೊಂಡು ನಿದ್ದೆ ಬಂದವ್ರ ಥರ ಮಲಗಿಬಿಟ್ಲು. ನಾನು ಕರೆದ್ರೂ ಮಾತಾಡಲೇ ಇಲ್ಲ. ಗೀತಾ ಆಂಟಿ ಅವಳು ಮಲಗಿದ್ದಾಳೆ, ನೀನು ತೊಂದರೆ ಕೊಡಬೇಡ ಅಂತ ಹೇಳಿ ಕಳಿಸ್ಬಿಟ್ರು ಎಂದಳು ಛಾಯಾ. ಏನಾಗಿದೆ ಹುಡುಗಿಗೆ? ಅವತ್ತು ಗೃಹ ಪ್ರವೇಶದ ದಿನ ಸಂಜೆ ಪಾರ್ಟಿ ನಡೆಯುವಾಗ ಯಾರಿಗೂ ಹೇಳ್ದೆ ಕೇಳದೆ ಹೋಗಿ ರೂಮಲ್ಲಿ ಮಲ್ಕೊಂಡ್ಬಿಟ್ಲು. ನಾವೆಲ್ಲ ಎಷ್ಟು ಗಾಬರಿ ಆಗಿಬಿಟ್ಟಿದ್ವಿ. ಅವತ್ತು ಅವಳು ನಿದ್ದೆಯಲ್ಲಿ ಕೂಡ ಬಿಕ್ತಿದ್ದುದನ್ನು ಅನ್ಸ್ಕೊಂಡ್ರೆ ಸಂಕಟ ಆಗುತ್ತೆ. ಅವಳ ಮನಸ್ಸಲ್ಲಿ ಏನು ನಡೀತಿದೆ ಅನ್ನೋದೇ ಗೊತ್ತಾಗ್ತಿಲ್ಲಪ್ಪ, ಮನಸ್ಸಿನಲ್ಲೇ ಮಥಿಸುತ್ತಿದ್ದರು ಚಂದ್ರಿಕಾ. ಸಂಧ್ಯಾ, ಸಂಧ್ಯಾ! ಚಿಕ್ಕಮ್ಮನ ಕೂಗು ಕಿವಿಯ ಮೇಲೆ ಬಿದ್ದರೂ ಅಲ್ಲಾಡದೆ ಮಲಗಿದ್ದಳು ಸಂಧ್ಯಾ. ನೆಟ್ಟ ದೃಷ್ಟಿಯಿಂದ ಸೂರನ್ನೇ ನೋಡುತ್ತಾ ಮಲಗಿದ್ದ ಸಂಧ್ಯಾ ಗೀತಾಳ ಪಾಲಿಗೆ ಒಂದು ಕಗ್ಗಂಟು. ಎಷ್ಟು ಹೊತ್ತಿಂದ ಕರಿತಿದ್ದೀನಿ, ಕಿವಿ ಕೇಳಿಸೋದಿಲ್ವಾ ಸಂಧ್ಯಾ? ಈಗಲೂ ಅವಳಲ್ಲಿ ಚಲನೆ ಇಲ್ಲ. ಗೀತಾಳಿಗೆ ಸಂಧ್ಯಾ ತನ್ನನ್ನು ನಿರ್ಲಕ್ಷಿಸದ್ದನ್ನು ತಡೆಯಲಾಗಲಿಲ್ಲ. ಮಲಗಿದ್ದ ಅವಳ ತೋಳಿಗೆ ಕೈ ಹಚ್ಚಿ ಬಲವಂತವಾಗಿ ಎಬ್ಬಿಸಿದರು. ದೀಪ ಹಚ್ಚೋ ಹೊತ್ತಲ್ಲಿ ಹೆಣ್ಮಕ್ಳು ಮಲಗಬಾರ್ದು ಅಂತ ಎಷ್ಟು ಸಾರಿ ಹೇಳಿದೀನಿ ನಿನಗೆ? ಹೇಳು, ಎದ್ದು ದೇವ್ರಿಗೆ ದೀಪ ಹಚ್ಚು, ಹಾಗೆ ರಾತ್ರಿಗೊಂಚೂರು ಹೀರೆಕಾಯಿ ಪಲ್ಯ ಅನ್ನ ಮಾಡಿಡು ಎಂದರು. ಅವರ ಮಾತಿಗೆ ಏನೂ ಪ್ರತಿಕ್ರಿಯೆ ನೀಡದೆ ಅಲ್ಲಿಂದ ನಡೆದಳು ಸಂಧ್ಯಾ. ಮಾತು ಮರೆತವಳಂತೆ ಚಿಕ್ಕಮ್ಮ ಹೇಳಿದ ಎಲ್ಲ ಕೆಲಸ ಮಾಡಿ ಮುಗಿಸಿದಳು. ಗೌತಮನಿಗೆ ಊಟ ಮಾಡಿಸಿದ ಗೀತಾ ಸಂಧ್ಯಾಳನ್ನು ಊಟಕ್ಕೆ ಕರೆಯಲು ಬಂದಳು. ಸದ್ಯ ಬಾ, ಊಟ ಮಾಡು. ಅತ್ತಲಿಂದ ಪ್ರತಿಕ್ರಿಯೆ ಶೂನ್ಯ. ಮತ್ತೆರಡು ಬಾರಿ ಕರೆದರೂ ಉತ್ತರಿಸದಿದ್ದಾಗ ಹೊರ ನಡೆದಳು ಗೀತಾ.
ಅಮ್ಮ, ತನ್ನ ತಾಯಿಗೆ ಫೋನ್ ಮಾಡಿ ಸಂಧ್ಯಾಳ ಪರಿಸ್ಥಿತಿ ತಿಳಿಸುವ ಹಂಬಲ ಗೀತಾಳಿಗೆ. ಅಮ್ಮ, ಸಂಧ್ಯಾ ಯಾಕೋ ಒಂಥರ ಆಡ್ತಾ ಇದ್ದಾಳಮ್ಮ. ಆ ಚಂದ್ರಿಕಾನ್ ಜೊತೆ ಊರಿಗೆ ಹೋಗಿ ಬಂದಾಗಿಂದ ಒಳ್ಳೆ ಗರ ಬಡ್ದೋಳ್ ಥರ ಇದ್ದಾಳೆ. ಹಾಗಂದ್ರೇನೆ ಕೂಗಾಡಿ ಕಿರ್ಚಾಡಿ ಮಾಡ್ತಾಳಾ ಅಥವಾ ನೀನು ಬೈದಾಗ ಎದುರು ವಾದಿಸ್ತಾಳಾ? ನೋಡು, ಇದು ಎದುರು ಬೀಳೋ ವಯಸ್ಸು, ಸುಮ್ಮನೆ ಬೈಯೋದು ಹೊಡೆಯೋದು ಅದೆಲ್ಲ ಮಾಡಬೇಡ. ಅವಳು ಸಿಡ್ಕಿದ್ರೆ ಸಿಟ್ಟು ಮಾಡಿದ್ರೆ ನೀನು ಸುಮ್ಮನಿದ್ಬಿಡು. ಮೊದಲೇ ಮಲ್ತಾಯಿ ಅನ್ನೋ ಪಟ್ಟ ನಿನಗಿದೆ, ನೆನಪಿರಲಿ. ಸಂಧ್ಯಾಳ ಬಗ್ಗೆ ವಿಚಾರಿಸುತ್ತಾ ಗೀತಾಳಿಗೆ ಬುದ್ಧಿ ಹೇಳಿದರು ಅವಳ ತಾಯಿ ಪ್ರೇಮ. ಅಯ್ಯೋ ಇಲ್ಲ ಕಣಮ್ಮ, ನಾನು ಅವಳಿಗೇನೂ ಅಂದು ಆಡಿ ಮಾಡಿಲ್ಲ, ಅವಳು ನನ್ನ ಜೊತೆ ಜಗಳ ಏನು ಮಾಡಿಲ್ಲ. ಆದರೆ ಊರಿಂದ ಬಂದಮೇಲೆ ಮಂಕಾಗಿ ಬಿಟ್ಟಿದ್ದಾಳೆ. ಕಾಲೇಜ್ಗೂ ಹೋಗ್ತಿಲ್ಲ, ಊಟ ತಿಂಡಿ ಯಾವುದ್ರಲ್ಲೂ ಆಸಕ್ತಿ ಇಲ್ಲ, ಸುಮ್ಮನೆ ಮಲಗಿರ್ತಾಳೆ. ಏನಾದರೂ ಕೆಲಸ ಹೇಳಿದ್ರೆ ಮಾಡ್ತಾಳೆ, ಇಲ್ಲ ಅಂದ್ರೆ ಇಲ್ಲ ಎಂದ ಗೀತಾಳ ಮಾತಿಗೆ, ಒಂದು 4 ದಿನ ಅವಳ ಪಾಡಿಗೆ ಅವಳನ್ನು ಬಿಡಮ್ಮ, ಈ ವಯಸ್ಸು ಒಂಥರ ಹುಚ್ಚು ಕುದುರೆ ಇದ್ದ ಹಾಗೆ, ಒಂದೊಂದು ಸಾರಿ ಒಂದೊಂದು ಥರ ಇರುತ್ತೆ, ಎಲ್ಲ ಅದಕ್ಕೂ ವಿಪರೀತ ಅರ್ಥ ಕೊಡ್ತಾ ಹೋಗ್ಬೇಡ. ಏನೋ ಬೇಜಾರಾಗಿರುತ್ತೆ, ತಾನಾಗಿ ಸರಿ ಹೋಗ್ತಾಳೆ ಬಿಡು. ಮನಸ್ಸು ಸರಿ ಇಲ್ದಿದ್ದಾಗ ಏನೂ ಬೇಡ ಅನಿಸಿರುತ್ತೆ, ಅದ್ರ ಮಧ್ಯ ನೀನು ಅವಳನ್ನು ಗೋಳು ಹೊಯ್ಕೋಬೇಡ ಎಂದರು. ಸರಿ ಕಣಮ್ಮ, ಒಂದೆರಡು ದಿನ ನೋಡ್ತೀನಿ, ಆಗಲೂ ಹಾಗೆ ಇದ್ದರೆ ನಿನ್ನ ಅಳಿಯಂಗೆ ಹೇಳ್ತೀನಿ ಎಂದ ಗೀತಾಳನ ಮಾತನ್ನು ವಿರೋಧಿಸುತ್ತಾ, ಹಾಗೆಲ್ಲ ಮಾಡಬೇಡ ನೀನು, ಮಗಳ ಮೇಲೆ ದೂರು ಹೇಳ್ತಾಳೆ ಅಂತ ಅಂದ್ಕೊಳ್ತಾರೆ ಅಷ್ಟೇ, ಎಷ್ಟಾದರೂ ನೀನು ಅವಳು ಚಿಕ್ಕಮ್ಮ. ಇನ್ನೊಂದೆರಡು ದಿನ ಬಿಟ್ಟು ನಾನೇ ಅಲ್ಲಿ ಬರ್ತೀನಿ ಅಲ್ಲಿಗೆ. ಆಮೇಲೆ ವಯಸ್ಸಿಗೆ ಬಂದಿರೋ ಹೆಣ್ಮಗು ವಿಚಾರ ಇದು, ನಾಲ್ಕು ಜನರ ಕಿವಿಗೆ ಬಿದ್ದರೆ ಕಷ್ಟ, ಯಾರ ಹತ್ರನೂ ಇದ್ರ ಬಗ್ಗೆ ಮಾತಾಡಬೇಡ. ಮಗಳ ಜೊತೆ ಮೊಮ್ಮಗಳ ಜೀವನದ ಬಗ್ಗೆಯೂ ಕಾಳಜಿ ಇದೆ ಅವರ ಮನದಲ್ಲಿ. ಯಾಕೋ ಶ್ಯಾಮ ಇಷ್ಟೊಂಡಲ್ಲಾಗಿದೆಯಾ? ನಿನ್ನ ರಾಧೆ ಇವತ್ತು ಬಂದಿಲ್ವಾ? ಬೈಕ್ ಹೊರಗೆ ನಿಂತು ಗೇಟಿನ ಕಡೆಗೆ ಗಮನವಿಟ್ಟಿದ್ದ ಗೆಳೆಯನ ಬೆನ್ನಿಗೆ ಸ್ನೇಹದಿಂದ ಲಘುವಾಗಿ ಗುದ್ದುತ್ತಾ ಕೇಳಿದ ಮುರಳಿ. ಹ್ಞೂ ಕಣೋ, ಇವತ್ತು ಅವಳು ಬಂದಿಲ್ಲ. ಅವಳ ಗೆಳತಿ ಛಾಯಾ ಬರ್ತಾ ಇದ್ದಾಳೆ, ಆದರೆ ಅವಳು ಮಾತ್ರ ಬರ್ತಿಲ್ಲ. ಛಾಯಾನ್ನೇ ಕೇಳು ಯಾಕೆ ಬರ್ತಿಲ್ಲ ಅಂತ. ಕೇಳಾಯ್ತು ಕಣೋ, ರೂಪಾ ಮಿಸ್ಸಿಗೆ ಹೇಳಿ ಮ್ಯೂಸಿಕ್ ಕಾಂಪಿಟೇಷನ್ ಬಗ್ಗೆ ಹೇಳಿ ಕಳಿಸಿದ್ದೀನಿ ಕೂಡ. ಈಗ ಅವಳು ಬರೋದನ್ನೇ ಕಾಯ್ತಾ ಕೂತಿದ್ದೀನಿ. ಗೆಳೆಯರ ನಡುವೆ ಮಾತುಕತೆ ನಡೆಯುತ್ತಾ ಇದ್ದಂತೆ ಛಾಯಾಳ ಬರುವಿಕೆ ಬಗ್ಗೆ ಮುರಳಿ ಶ್ಯಾಮನ ಗಮನ ಸೆಳೆದ. ನೋಡು, ಅಲ್ಲಿ ಬರ್ತಿದ್ದಾಳೆ ಛಾಯಾ, ಬಾ ನಿನ್ನ ರಾಧೆ ಬಗ್ಗೆ ವಿಚಾರಿಸೋಣ.
ಹಾಯ್ ಛಾಯಾ, ನಸುನಗುತ್ತಾ ಹೇಳಿದ ಶ್ಯಾಮ್. ಹಾಯ್ ಶ್ಯಾಮ್, ಮೆದುವಾಗಿ ನುಡಿದಳು ಛಾಯಾ. ಸಂಧ್ಯಾಳಿಗೆ ಮ್ಯೂಸಿಕ್ ಕಾಂಪಿಟೇಷನ್ ಬಗ್ಗೆ ಹೇಳಿದ್ರಾ? ಅವ್ರು ಯಾಕೆ ಬಂದಿಲ್ಲ? ಹುಷಾರಿಲ್ವಾ? ಆತುರದಿಂದ ಒಂದರ ಮೇಲೊಂದು ಪ್ರಶ್ನೆ ಕೇಳುತ್ತಾ ಹೋದ ಶ್ಯಾಮ್. ಸ್ವಲ್ಪ ತಡಿಯೋ ಮಾರಾಯ, ಅವ್ರಿಗೆ ಸ್ವಲ್ಪ ಉತ್ತರ ಹೇಳಕ್ಕೆ ಬಿಡು ಎಂದ ಮುರಳಿಯ ಕಡೆ ನೋಡಿ ಮುಗುಳ್ನಕ್ಕಳು ಛಾಯಾ. ಬನ್ನಿ, ಅಲ್ಲಿ ಕೂತು ಮಾತಾಡೋಣ ಎನ್ನುತ್ತಾ ಮರದ ನೆರಳಿನಲ್ಲಿದ್ದ ಬೆಂಚಿನ ಕಡೆ ನಡೆದಳು ಛಾಯಾ. ಉಳಿದವರಿಬ್ಬರೂ ಅವಳನ್ನು ಹಿಂಬಾಲಿಸಿದರು. ಹೇಳಿ, ಸಂಧ್ಯಾ ಕಾಲೇಜಿಗೆ ಯಾವಾಗ ಬರ್ತಾರೆ? ನೆರಳಲ್ಲಿ ಕುಳಿತು 2 ನಿಮಿಷವಾದರೂ ಏನೂ ಹೇಳದೆ ಕುಳಿತ ಛಾಯಾಳನ್ನು ಕುರಿತು ಕೇಳಿದ ಶ್ಯಾಮ. ಸಂಧ್ಯಾಳ ಹತ್ರ ನಾನು ಮಾತಾಡೋಕ್ಕಾಗಲಿಲ್ಲ ರೀ. ನಾನು ನಿನ್ನೆ ಅವ್ರ ಮನೆಗೆ ಹೋಗಿದ್ದೆ. ಆವಾಗ ಅವಳು ಮಲಗಿದ್ಲು. ಅವಳಿಗೆ ಹುಷಾರಿಲ್ಲ ಅಂತ ಹೇಳಿದ್ರು ಅವಳು ಚಿಕ್ಕಮ್ಮ, ಚಿಂತೆಯಿಂದ ಹೇಳಿದಳು ಛಾಯಾ. ಹುಷಾರಿಲ್ವಾ? ಏನಾಗಿದೆ? ಆತಂಕದಿಂದ ಕೇಳಿದ ಶ್ಯಾಮನ ಮುಖವನ್ನೇ ನೋಡುತ್ತಾ ಅಡ್ಡಡ್ಡ ತಲೆ ಆಡಿಸಿದಳು. ಏನಾಗಿದೆ ಅಂತ ನನಗೂ ಗೊತ್ತಿಲ್ಲ, ಆದರೆ ಊರಿಗೆ ಹೋಗಿ ಬಂದಾಗಿಂದ ಅವಳು ನನ್ನ ಜೊತೆ ಮಾತೇ ಆಡ್ತಿಲ್ಲ. ಜೀವದ ಗೆಳತಿ ತನ್ನಿಂದ ವಿಮುಖವಾಗಿರುವುದನ್ನು ತಡೆಯಲಾಗುತ್ತಿಲ್ಲ ಛಾಯಾಳಿಗೆ. ಮುಂಚೆ ದಿನಾ ನಮ್ಮ ಮನೆಗೆ ಬರ್ತಿದ್ಲು, ಈಗ ಮನೆಯಿಂದ ಹೊರಗೆ ಕಾಲಿಟ್ಟಿದ್ದೇ ನೋಡಿಲ್ಲ. ಏನಾಗಿದೆ ಅಂತಲೇ ಗೊತ್ತಿಲ್ಲಪ್ಪ, ಚಿಂತೆಯಿಂದ ಹೇಳಿದಳು. ಏನಾಗಿರ್ಬೋದು? ಬನ್ನಿ, ಈಗ ಅವಳ ಮನೆಗೆ ಹೋಗಿ ನೋಡ್ಕೊಂಡು ಬರೋಣ, ಎದ್ದು ನಿಂತುಬಿಟ್ಟ ಶ್ಯಾಮ. ಅಯ್ಯೋ ಬೇಡ ರೀ, ಹಾಗೆಲ್ಲ ಹೋಗೋಕ್ಕಾಗಲ್ಲ, ಅವಳು ಚಿಕ್ಕಮ್ಮ ಬೈತಾರೆ ಎಂದಳು ಛಾಯಾ ಗಾಬರಿಯಿಂದ. ಮುರಳಿ ಕೂಡ ಛಾಯಾಳ ಮಾತಿಗೆ ಸಹಮತ ನೀಡಿದ. ಏಯ್, ಇದ್ದಕ್ಕಿದ್ದೆ ಹಾಗೆ ಆ ಹುಡುಗರೆಲ್ಲ ಅವ್ರ ಮನೆಗೆ ಹೋದರೆ ಚೆನ್ನಾಗಿರಲ್ಲ ಕಣೋ. ಅದು ಅಲ್ಲದೆ ಅವಳಿಗಿರೋ ಚಿಕ್ಕಮ್ಮ ಪಾಪ, ಆಮೇಲೆ ಸಂಧ್ಯಾ ಅವರಿಗೆ ತೊಂದರೆ ಆಗುತ್ತೆ. ಒಂದೆರಡು ಕ್ಷಣ ಯೋಚಿಸಿ, ಛಾಯಾ, ಇವತ್ತು ಸಂಜೆ ಮತ್ತೊಂದು ಸಾರಿ ಅವ್ರ ಮನೆಗೆ ಹೋಗಿ ಬನ್ನಿ. ಹೇಗಾದರೂ ಮಾಡಿ ಸಂಧ್ಯಾಗೆ ಏನಾಗಿದೆ ಅಂತ ತಿಳ್ಕೊಳ್ಳಿ ಪ್ಲೀಸ್. ಅವ್ರಿಗೇನಾದರೂ ಸಮಸ್ಯೆ ಇದೆ ಅಂತಾದರೆ ನಾವದ್ರ ಪರಿಹಾರ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದು ಅಲ್ವಾ ಎಂದನು. ಸರಿ, ಇವತ್ತು ಸಂಜೆ ಅವ್ರ ಮನೆಗೆ ಹೋಗಿ ಬರ್ತೀನಿ ಎಂದು ಹೊರಟ ಛಾಯಾ, ನಿಮಗ್ಯಾಕ್ರಿ ಸಂಧ್ಯಾನ್ ಬಗ್ಗೆ ಅಷ್ಟೊಂದು ಆಸಕ್ತಿ? ತುಂಟನಗೆ ಬೀರುತ್ತಾ ಕೇಳಿದಳು ಶ್ಯಾಮನನ್ನು. ಅದು ಅದು ಎಂದು ತಡವರಿಸುತ್ತಿದ್ದ ಗೆಳೆಯನ ನೆರವಿಗೆ ಬಂದ ಮುರಳಿ, ನಮ್ಮ ಶ್ಯಾಮ ಕಾಲೇಜ್ ಕಲ್ಚರಲ್ ಸೆಕ್ರೆಟ್ರಿ ಕಣ್ರಿ, ನಿಮ್ಮ ಫ್ರೆಂಡ್ ಚೆನ್ನಾಗಿ ಹಾಡ್ತಾರಲ್ವಾ, ಏನೋ ಒಂದು ಪ್ರೈಸ್ ಕಾಲೇಜಿಗೆ ಗ್ಯಾರಂಟಿಯಾಗಿ ಬರಲಿ ಅಂತ ಎಂದನು. ಸರಿ ಸರಿ, ಸಂಜೆ ಏನಾಯಿತು ಅಂತ ನಾಳೆ ಬಂದು ಹೇಳ್ತೀನಿ ಎಂದು ಹೊರಟಳು ಛಾಯಾ.
ಎಷ್ಟು ಒಳ್ಳೆ ಹುಡುಗ, ನೋಡೋಕ್ಕೂ ಚೆನ್ನಾಗಿದ್ದಾನೆ, ಮಾತು ಚೆನ್ನಾಗಾಡ್ತಾನೆ. ಸಂಧ್ಯಾ ಅನ್ನೋ ಹೆಸರು ಕೇಳಿದ್ರೆ ಸಾಕು, ಅವನ ಕಣ್ಣುಗಳು ಮಿಂಚುತ್ತೆ. ಸಂಧ್ಯಾಗೆ ಹೇಳಬೇಕು ಈ ಚಾನ್ಸ್ ಮಿಸ್ ಮಾಡ್ಕೋಬೇಡ ಅಂತ ಎಂದು ಯೋಚಿಸುತ್ತಾ ಮನೆ ಕಡೆ ನಡೆದಳು ಛಾಯಾ. ಛಾಯಾ, ಸಂಧ್ಯಾ ಹೇಗೆಗೋ ಆಡ್ತಾ ಇದ್ದಾಳಂತೆ ಕಣೇ. ಇವತ್ತು ಅವ್ರ ಚಿಕ್ಕಮ್ಮಂಗೆ ರಕ್ತ ಬರೋ ಹಾಗೆ ಹೊಡೆದಿದ್ದಾಳಂತೆ. ಅವಳಿಗೆ ಹುಚ್ಚಿಡಿದಿದೆ ಅಂತ ಅವ್ರ ಚಿಕ್ಕಮ್ಮ ಕೂಗಾಡ್ತಾ ಇದ್ರು ಎಂದು ಛಾಯಾಳನ್ನು ಕಂಡ ಕೂಡಲೇ ವರದಿ ಒಪ್ಪಿಸಿದಳು ಚಿತ್ರ. ಗೆಳತಿಯನ್ನು ಹುಚ್ಚಿ ಎಂದದ್ದು ಕೇಳಿ ಛಾಯಾಳಿಗೆ ಸಿಟ್ಟು ನೆತ್ತಿಗೇರಿತು. ಅಯ್ಯ ಕತ್ತೆ, ಬಾಯಿಗೆ ಬಂದಿದ್ದೆ ಮಾತಾಡ್ತೀಯಾ? ನಿಂಗೆ ಕೊಬ್ಬು ಹೆಚ್ಚಾಗಿದೆ, ಮಾಡ್ತೀನಿ ನೀರು ನಿಂಗೆ ಎಂದು ಹೇಳುತ್ತಾ ಬೆನ್ನು ಬಗ್ಗಿಸಿ ಎರಡು ಗುದ್ದು ಗುದ್ದಿದಳು ಛಾಯಾ. ಅಮ್ಮ, ಛಾಯಕ್ಕ ಹೊಡಿತಿದ್ದಳು ನೋಡಮ್ಮ ಎನ್ನುತ್ತಾ ಜೋರಾಗಿ ಅಳತೊಡಗಿದಳು ಚಿತ್ರ. ಛಾಯಾ, ಯಾಕೆ ಹಿಂಗೆ ಹೊಡಿತಾ ಇದೀಯಾ ಎಂದು ಒಳಗಿಂದ ಕೇಳುತ್ತಾ ಬಂದ ತಾಯಿಗೆ, ನೋಡಮ್ಮ, ಈ ಕತ್ತೆ ಸಂಧ್ಯಾಗೆ ಹುಚ್ಚು ಹಿಡಿದಿದೆ ಅಂತ ಹೇಳ್ತೀಯಾಳೆ ಎಂದು ಹೇಳುತ್ತಾ ಚಂದ್ರಿಕಾಳ ಮುಖ ನೋಡಿದಳು. ಚಂದ್ರಿಕಾಳ ಕಣ್ಣುಗಳೆಲ್ಲ ಕೆಂಪಾಗಿತ್ತು. ಅತ್ತು ಅತ್ತು ಮುಖವೆಲ್ಲ ಬಾತು ಹೋದಂತೆ ಅನ್ನಿಸುತ್ತಿತ್ತು. ಅಮ್ಮ, ಅಳ್ತಾ ಇದೀಯಾ? ಯಾಕಮ್ಮ, ಯಾರಿಗೇನಾಯ್ತಮ್ಮ ಎಂದು ಕೇಳುತ್ತಿದ್ದವಳಿಗೆ ಏನೂ ಉತ್ತರಿಸದೆ ಒಳನಡೆದರು ಚಂದ್ರಿಕಾ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಕಥೆಯನ್ನು ಶೇರ್ ಮಾಡಿ.